KS ಈಶ್ವರಪ್ಪನವರು ಭಾರತೀಯ ಜನತಾ ಪಕ್ಷದ ಅಗ್ರಗಣ್ಯ ನಾಯಕರಾಗಿದ್ದಂಥವರು, ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿದ್ದಂಥವರು, ಶಾಸಕರಾಗಿ, ಸಚಿವರಾಗಿ, ಉಪಮುಖ್ಯಮಂತ್ರಿ ಆಗಿದ್ದಂಥವರು, ಪಕ್ಷ ಅಂತಂದ್ರೆ ತನ್ನ ತಾಯಿ ಅಂತ ತಿಳ್ಕೊಂಡಿದ್ದಂಥವ್ರು ಇವತ್ತು ಉಚ್ಚಾಟನೆ ಆಗಿದ್ದಾರೆ. ಯಾತಕ್ಕೆ ಸ್ನೇಹಿತರೆ? Sri Kanaka TV ಸಮುದಾಯದ ಜಾಗೃತಿ ಮತ್ತು ಸಂಘಟನೆಗಾಗಿ ಸಮುದಾಯದ ವಿಚಾರಗಳನ್ನು ಪಾರದರ್ಶಕವಾಗಿ ತಿಳಿಸಿ ಸಮುದಾಯವನ್ನು ಜಾಗೃತಿಗೊಳಿಸುವಂತಹ ಕೆಲಸ ಶ್ರೀ ಕನಕ ಟಿವಿಯ ಮೂಲಕ ಮಾಡ್ತಾ ಇದ್ದೀವಿ. ಕನಕ ಟಿವಿಯ ವಿಶ್ಲೇಷಣೆ ನಿಮಗೆ ಸರಿ ಅನ್ಸಿದ್ರೆ ನಿಮ್ಮ ಬಂಧುಗಳಿಗೆ ಹೇಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. KS Eshwarappa ಇವತ್ತು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ನಮ್ಮ ಕರ್ನಾಟಕದಲ್ಲಿರುವಂತಹ ಕುರುಬ ಸಮುದಾಯದ ನಾಯಕ, ರಾಜಕೀಯ ನಾಯಕ ಯಾರು ಅಂತಷ್ಟೇ ಥಟ್ಟಂತ ನಮಗೆ ನೆನಪಿಗೆ ಬರೋದು the one and only Siddaramaiah. ಸಿದ್ದರಾಮಯ್ಯನೇ ಕುರುಬ ಸಮುದಾಯದ ನಾಯಕ ಅಂತೇಳಿ ಕೆಲವು ಬಾರಿ ಈಶ್ವರಪ್ಪನವರು ಸಹ ಹೇಳಿರುವಂಥದ್ದು, ವಿಧಾನಸಭೆಯಲ್ಲೂ ಹೇಳಿರುವಂಥದ್ದು. JDSನಲ್ಲಿದ್ದಾಗಲೂ ಕುರುಬರು ಸಿದ್ದರಾಮಯ್ಯನವರನ್ನ ಬೆಂಬಲಿಸಿದ್ರು, ಕಾಂಗ್ರೆಸ್ಗೆ ಬಂದಾಗೂ ಬೆಂಬಲಿಸಿದ್ರು, ಇವತ್ತಿಗೂ ಬೆಂಬಲಿಸ್ತಾ ಇದ್ದಾರೆ. ಈಶ್ವರಪ್ಪನವರು ಯಾವತ್ತಿಗೂ ಸಹ ಜಾತಿಯ ವಿಚಾರಕ್ಕೆ ಬಂದವರಲ್ಲ. ಅವರು ತನ್ನದೇ ಆದಂಥ ಪಕ್ಷದ ಸಿದ್ಧಾಂತ, ಪಕ್ಷದ ಶಿಸ್ತಿನ ಸಿಪಾಯಿ ಆಗಿದ್ದುಕೊಂಡು ಪಕ್ಷವನ್ನ ಏನ್ ಕೆಲಸ ಕೊಡುತ್ತೋ ಅದನ್ನ ಮಾಡಿಕೊಂಡು, ಏನು ಪಕ್ಷ ಓಳಾದಾಗ ಯಡಿಯೂರಪ್ಪನವರು ಏನು ಈಶ್ವರಪ್ಪನವರ ಜೊತೆಯಲ್ಲೇ ಬಿಜೆಪಿ ಜೊತೆಗೆ ಬಂದಂಥವರು 3 ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಈಶ್ವರಪ್ಪನವ್ರಿಗೆ ಅವಕಾಶ ಸಿಗೋದಿಲ್ಲ. ಯಡಿಯೂರಪ್ಪನವರ ನಂತರ ಈಶ್ವರಪ್ಪನವರು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು. ಆದರೆ ಅಚಾನಕ್ಕಾಗಿ ಸದಾನಂದ ಗೌಡರು ಮುಖ್ಯಮಂತ್ರಿ ಮಾಡ್ತಾರೆ, ಈ ಜಗದೀಶ್ ಶೆಟ್ಟರ್ನ ಮುಖ್ಯಮಂತ್ರಿ ಮಾಡ್ತಾರೆ. ಈಶ್ವರಪ್ಪನವ್ರನ್ನ ಪರಿಗಣಿಸೋದಿಲ್ಲ. ಈಶ್ವರಪ್ಪನವರು ಎಲ್ಲವಕ್ಕೂ ತ್ಯಾಗ ಮಾಡಿ ರಾಜ್ಯಾಧ್ಯಕ್ಷರಾಗಿದ್ರು, ಎಲ್ಲವನ್ನೂ ಮಾಡ್ಕೊಂತ ಬಂದಂತ ಈಶ್ವರಪ್ಪನವರು ಇವತ್ತು ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಸಿಪಾಯಿ ಆಗಿದ್ದಂತಹ ಈಶ್ವರಪ್ಪನವರು ಬಿಜೆಪಿ ಉಚ್ಚಾಟನೆ ಮಾಡುತ್ತೆ. ರಾಷ್ಟ್ರೀಯ ಪಕ್ಷ, ಅತಿ ದೊಡ್ಡ ರಾಜ್ಯ ರಾಷ್ಟ್ರೀಯ ಪಕ್ಷಕ್ಕೆ ಏನು ಇವರ ಕೊಡುಗೆ, ಈಶ್ವರಪ್ಪನವರ ಕೊಡುಗೆ ಬಹಳ ದೊಡ್ಡದು. ಯಡಿಯೂರಪ್ಪನವರು ಪಕ್ಷವನ್ನ ತೊರೆದು ಕೆಜೆಪಿ ಕಟ್ಟಿ ಬಿಜೆಪಿಯನ್ನ ತೆಗಳಿದ್ರು ಸಹ ಈಶ್ವರಪ್ಪನವರು ಆ ಸಮಯದಲ್ಲಿ ಬಿಜೆಪಿಯ ಜೊತೆ ಇದ್ದಂಥವರು. ಪಕ್ಷನಿಷ್ಠರಾದಂತಹ ಈಶ್ವರಪ್ಪನವರಿಗೆ ಬಿಜೆಪಿ ಕೊಟ್ಟಂತಹ ಬಹುಮಾನ ಏನಪ್ಪಾ ಅಂತಂದ್ರೆ ಉಚ್ಚಾಟನೆ. ತನ್ನ ಮಗನಿಗೆ ಸೀಟ್ ಕೇಳಿದ್ದು ತಪ್ಪ? ಹಾವೇರಿನಲ್ಲಿ ತನ್ನ ಮಗನಿಗೆ ಸೀಟ್ ಕೇಳಿದ್ದು ತಪ್ಪ? ಶಿವಮೊಗ್ಗದಲ್ಲಿ ತನ್ನ ಮಗನಿಗೆ ಸೀಟ್ ಕೊಡ್ಬೋದಾಗಿತ್ತು, ಆದರೆ ಈಶ್ವರಪ್ಪನವ್ರನ್ನ ಟಿಕೆಟ್ ತಪ್ಪಿಸಿ ಚನ್ನಬಸಪ್ಪ ಅನ್ನೋರಿಗೆ ಟಿಕೆಟ್ ಕೊಡ್ತಾರೆ. ಈಶ್ವರಪ್ಪನವರಿಗೆ ಜ್ಞಾನೋದಯ ಆಗಿರಬೇಕು, ಆದರೆ ಈಶ್ವರಪ್ಪನವರ ಸ್ವಯಂಕೃತ ಅಪರಾಧಗಳೇ ಅವರಿಗೆ ಈ ಹಿನ್ನಡೆಗೆ ಕಾರಣ ಆಯ್ತಾ ಅಂತ ನಾವು ವಿಶ್ಲೇಷಣೆ ಮಾಡೋದಾದ್ರೆ, ಈಶ್ವರಪ್ಪನವರು ಯಾವತ್ತಿಗೂ ಸಹ ಜಾತಿಯ ವಿಚಾರಕ್ಕೆ ಬಂದವರಲ್ಲ. ನಾನಾಗ್ಲೇ ಹೇಳಿದೆ, ಕುರುಬ ಸಮುದಾಯದ ರಾಜಕೀಯ ನಾಯಕ ಯಾರಪ್ಪ ಅಂತಂದ್ರೆ ಸಿದ್ದರಾಮಯ್ಯನವರು ಅಂತ. ಇವತ್ತು ಮಠ ಕಟ್ಟೋದ್ರಿಂದ ಹಿಡಿದು ವಿಶ್ವನಾಥ್ ಅವರು, ರೇವಣ್ಣವರು ಇವರೆಲ್ಲರೂ ಸಹ ಮಠ ಕಟ್ಟೋದ ಜಾಗದಲ್ಲಿ ಇವತ್ತು ಕುರುಬ ಸಮುದಾಯದ ಯಾವುದಾದ್ರೂ ವಿಚಾರಗಳು ಬಂತಂತಂದ್ರೆ HM ರೇವಣ್ಣವರು ಅವ್ರ ಕೆಲಸ ಮಾಡ್ತಾರೋ ಮಾಡಲ್ಲೋ ಗೊತ್ತಿಲ್ಲ, ಆದರೆ ಯಾರೇ ಕುರುಬ ಸಮುದಾಯದ ವ್ಯಕ್ತಿ ಹೋದ್ರೆ, ರೇವಣ್ಣವ್ರ ಹತ್ರ ಹೋದ್ರೆ ಮಾತಾಡಿಸ್ತಾರೆ, ಸಂಬಂಧಪಟ್ಟವರಿಗೆ ಫೋನ್ ಮಾಡ್ತಾರೆ, ಅದು ಕೆಲಸ ಆಗುತ್ತೋ ಇಲ್ಲೋ ಆದ್ರೆ ಸ್ಪಂದಿಸ್ತಾರೆ. ಈ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ರು, ಕುರುಬ ಸಮುದಾಯದಕ್ಕೆ ಒಂದು ಹೆಮ್ಮೆಯನ್ನು ತಂದುಕೊಟ್ರು, ಒಂದು ಇತಿಹಾಸ ನಿರ್ಮಾಣ ಮಾಡಿದ್ರು. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರ ಸ್ಥಾನಕ್ಕೆ ಬರಬೇಕು ಅಂತೇಳಿ ಈಶ್ವರಪ್ಪನವ್ರನ್ನ ಮುನ್ನೆಲೆಗೆ ತಂದಂಥವರು, ಕಾಣದ ಕೈಗಳು ಮುನ್ನೆಲೆಗೆ ಬಂದಂಥದ್ದು, ತಪ್ಪು ಮಾಹಿತಿಗಳನ್ನ ಕೊಟ್ಟಂಥದ್ದು, ಈಶ್ವರಪ್ಪನವರನ್ನ ದಾರಿ ತಪ್ಪಿಸುವಂತಹ ಕೆಲಸ ನಮ್ಮ ಸಮುದಾಯದಲ್ಲೇ ಕೆಲವರು ಮಾಡಿರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಈಶ್ವರಪ್ಪನವರು ಯಾವತ್ತೂ ಸಹ ಜಾತಿ ವಿಚಾರಕ್ಕೆ ಬಂದಂಥವರಲ್ಲ. ಸಮುದಾಯದ ಕಾರ್ಯಕ್ರಮಗಳಲ್ಲಿ ಅಲ್ಲಲ್ಲಿ ಕಾಣಿಸ್ಕೊಳ್ತಾ ಇದ್ದಂಥವರನ್ನ ನೀವು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಕಟ್ಟಿಬಿಡು, ಹಿಂದುಳಿದ ವರ್ಗದ ನಾಯಕ ಆಗ್ಬಿಡ್ತೀಯ, ಹಿಂದುಳಿದ ವರ್ಗದ ನಾಯಕರನ್ನ ಒಗ್ಗೂಡಿಸ್ಬೋದು, ಸಮುದಾಯವನ್ನ ಒಗ್ಗೂಡಿಸ್ಬೋದು, ಭಾರತೀಯ ಜನತಾ ಪಕ್ಷದಲ್ಲಿ ಹಿಂದುಳಿದ ವರ್ಗದ ನಾಯಕ ಆಗ್ತೀರಿ ಅಂತೇಳಿ ಉರಿದುಂಬಿಸಿ ಎರಡೂ ಕಡೆಯಿಂದಲೂ ಪಕ್ಷದ ಹಿನ್ನೆಲೆಯಿಂದ ಬ್ಯಾಕ್ ಡ್ರಾಪ್ ಅಲ್ಲಿ ನಿಂತ್ಕೊಂಡು ಅವರಿಗೆ ಉತ್ತೇಜನ ಕೊಟ್ಟು ರಾಯಣ್ಣ ಬ್ರಿಗೇಡ್ ಮಾಡಿಸಿದಂಥವರು ಹಾಗೂ ನಮ್ಮ ಸಮುದಾಯದಲ್ಲೇ ಕೆಲವರು ಅವರನ್ನ ಬಳಸ್ಕೊಂಡು ರಾಯಣ್ಣ ಬ್ರಿಗೇಡ್ ಏನ್ ಮಾಡ್ಲಿಕ್ಕೆ ಹೊರಟಾಗ ಅವರನ್ನ ಉರಿದುಂಬಿಸಿ ನಿಮ್ಮ ಜೊತೆಲಿ ಇದ್ದೀವಿ ಅಂತೇಳಿ ಪಾಪ ಈಶ್ವರಪ್ಪನವರಿಗೆ ಈ ಏನು ಒಳ ಆಟಗಳು ಗೊತ್ತಿಲ್ಲದೆ, ಒಳ ಏಟುಗಳು ಗೊತ್ತಿಲ್ಲದೆ ಅವರು ರಾಯಣ್ಣ ಬ್ರಿಗೇಡ್ ಕಟ್ತಾರೆ. ದಾರಿ ತಪ್ಪಿಸಿದವ್ರು ನಮ್ಮವರೇ. ರಾಯಣ್ಣ ಬ್ರಿಗೇಡ್ ಕಟ್ಟಿದ್ರು, ಕೂಡಲ ಸಂಗಮದಲ್ಲಿ ಬಹಳಷ್ಟು ಜನ ಸೇರಿಸಿ ಸಮಾವೇಶ ಮಾಡಿದ್ರು. ಅದಾದ ನಂತರ ಹೈಕಮಾಂಡ್ ಯಡಿಯೂರಪ್ಪನವರ ಒತ್ತಡಕ್ಕೆ ಬಿದ್ದು ಹೈಕಮಾಂಡ್ನವರು ರಾಯಣ್ಣ ಬ್ರಿಗೇಡ್ ಬಿಡು ಅಂತ ಹೇಳ್ತು. ಇದು ಈಶ್ವರಪ್ಪನವರ ಸ್ವಯಂಕೃತ ಅಪರಾಧಗಳು. ರಾಯಣ್ಣ ಬ್ರಿಗೇಡ್ ಬಿಡದೆ ಹೋಗಿದ್ರೆ, ಅದು ಏನು ಸಪರೇಟವಾಗಿ ಒಂದು NGO ಆಗಿ ಮುಂದುವರೆದಿದ್ರೆ ಖಂಡಿತವಾಗಲೂ ಇವತ್ತು ರಾಯಣ್ಣ ಬ್ರಿಗೇಡ್ ಬೃಹತ್ ಮಟ್ಟದಲ್ಲಿ ಬೆಳೀತಿತ್ತು. ಅದನ್ನು ಹಾಳು ಮಾಡಿದಂಥವರು, ಅದನ್ನು ದಾರಿ ತಪ್ಪಿಸಿದಂಥವರು ನಮ್ಮವರೇ ಆಗಿದ್ದಾರೆ. ಸರಿಯಾದಂತಹ ಸಂಘಟನೆ ಮಾಡಲಿಲ್ಲ, ಸರಿಯಾದಂತಹ ಪ್ರಚಾರ ಕೊಡಲಿಲ್ಲ. ಏನು ಭಾರತೀಯ ಜನತಾ ಪಕ್ಷ ಎಲ್ಲ ಕಡೆನೂ ಇಂಟೆಲಿಜೆನ್ಸ್ ರಿಪೋರ್ಟ್ ಇಟ್ಟಿರ್ತದೆ, ಎಷ್ಟು ಜನಸಂಖ್ಯೆ ಬರ್ತಾರೆ, ಯಾವ ಥರ ಬರ್ತಾರೆ, ಯಾವ ಥರ ತೊಡಗಿಸ್ಕೊಳ್ತಾ ಇದ್ದಾರೆ, ಎಲ್ಲವನ್ನು ಕ್ಯಾಲ್ಕುಲೇಷನ್ ಮಾಡಿ ಹೈಕಮಾಂಡ್ಗೆ ತಿಳಿಸ್ತು ರಾಯಣ್ಣ ಬ್ರಿಗೇಡ್ನಿಂದ ಯಾವುದೇ ಅನುಕೂಲ ಆಗೋದಿಲ್ಲ ಅಂತ ಗೊತ್ತಾದಾಗ ತಾನಾಗಿಯೇ ರಾಯಣ್ಣ ಬ್ರಿಗೇಡನ್ನು ಹೊರಗಡೆ ಬರೋದಕ್ಕೆ ಈಶ್ವರಪ್ಪನವ್ರಿಗೆ ಹೇಳಿದ್ರು. ಅವ್ರ ಜೊತೆಗಿದ್ದಂಥವರು ಕೊನೆಯ ಪಕ್ಷ ರಾಯಣ್ಣ ಬ್ರಿಗೇಡನ್ನು ಬೆಳೆಸ್ಬೇಕಾಗಿತ್ತಲ್ಲ, ಮುಂದುವರಿಸಬೇಕಾಗಿತ್ತಲ್ಲ, ಮಾಡಲಿಲ್ಲ. ಅದೇ ರೀತಿ ಈಶ್ವರಪ್ಪನವರು ಯಾವತ್ತೂ ಸಹ ಕುರುಬರ ವಿಚಾರಕ್ಕೆ ಬಂದಂಥವರಲ್ಲ. ನಾವು ಮಾತಾಡಿದ್ವಿ, ಈಶ್ವರಪ್ಪನವ್ರ ಜೊತೆ ಮಾತಾಡಿದ್ವಿ, ST ವಿಚಾರದಲ್ಲಿ ಮಾತಾಡಿದ್ವಿ. ಅವಾಗ ಕರ್ನಾಟಕ ಪ್ರದೇಶ ಕುರುಬರ ಸಂಘದಲ್ಲಿ ಈ ಥರ ಎಲ್ಲ ತಪ್ಪುಗಳಾಗ್ತಾ ಇದೆ, ಈ ಥರ ಎಲ್ಲ ಲೆಕ್ಕಾಚಾರಗಳು ತಪ್ಪಾಗ್ತಾ ಇದ್ದಾವೆ, ದಯಮಾಡಿ ನೀವು ಎಂಟ್ರಿ ಆಗಿ ಪ್ರಶ್ನೆ ಕೇಳಿ ಅಂತಂದಾಗ ಬೇಡಪ್ಪ, ಸಮುದಾಯದ ವಿಚಾರ ನನಗೆ ಬೇಡ, ಸಿದ್ದರಾಮಯ್ಯನವರಿದ್ದಾರೆ, ರೇವಣ್ಣವರಿದ್ದಾರೆ, ಅವ್ರು ಮಾಡ್ಕೊಳ್ತಾರೆ ಅಂತ ಹೇಳ್ದಂಥವರು ಕಳೆದ ಬಾರಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಚುನಾವಣೆಯ ಸಮಯದಲ್ಲಿ ನಮ್ಮವರೇ ಅವರಿಗೆ ಇಲ್ಲ ಸಲ್ಲದನ್ನ ಹೇಳಿ ಕರ್ನಾಟಕ ಪ್ರದೇಶ ಕುರುಬರ ಸಂಘವನ್ನ ನಮ್ಮ ಹಿಡಿತಕ್ಕೆ ತಗೊಂಡ್ಬಿಡೋಣ, ನೀವು ನಾಯಕರಾಗೋಗ್ಬಿಡ್ತೀವಿ ಅಂತ ಹೇಳಿ ಅವರಿಗೆ ದಾರಿ ತಪ್ಪಿಸಿ ಅವರಿಂದ ಏನೆಲ್ಲ ಖರ್ಚು ಮಾಡಿಸಿ ಈಶ್ವರಪ್ಪನವ್ರನ್ನ ಮುನ್ನೆಲೆಗೆ ತಂದು ಸಚಿವರಾಗಿದ್ದಂಥವರು ತಂದು ಅವರಿಗೆ ಮುಖಭಂಗ ಮಾಡಿದಂತಹ ವಿಚಾರ ಎಲ್ಲರಿಗೂ ಗೊತ್ತಿರುವಂಥದ್ದು. ಅದಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ ಅದು ಸಹ ಕುರುಬ ಸಮುದಾಯದವರೇ. ಫೀಲ್ಡಲ್ಲೇ ಇಲ್ದಂತಹ ಈಶ್ವರಪ್ಪನವ್ರನ್ನ ಕರ್ಕೊಂಡ್ಬಂದಂಥವ್ರು ಯಾರು? ನಮ್ಮವರೇ. ಒಬ್ಬ ಭಾರತೀಯ ಜನತಾ ಪಕ್ಷದ ಅತಿ ದೊಡ್ಡ ಸ್ಥಾನದಲ್ಲಿದ್ದಂಥ ಈಶ್ವರಪ್ಪನವರಿಗೆ ಅಲ್ಲಿ ಹಿನ್ನಡೆ ಮಾಡಿದ್ರು. ಎಲ್ಲವೂ ಹೈಕಮಾಂಡ್ ಗಮನಿಸ್ತಾ ಇರುತ್ತೆ, ಈಶ್ವರಪ್ಪನವರು ಯಾಕೆ ಸಮುದಾಯದಲ್ಲಿ ಪ್ಲಸ್ ಆಗ್ತಾ ಇಲ್ಲ ಅಂತ. ಅದಾದ ನಂತರ ST ಮೀಸಲಾತಿ ತನ್ನ ಪಾಡಿಗೆ ತಾನು ಅಂತರ್ಮುಖ ಆಗಿ ಏನು ಗುಪ್ತಗಾಮಿನಿಯಾಗಿ ಏನು ಕೆಲಸ ಮಾಡ್ಕೊಂತ ಹೋಗ್ತಾ ಇತ್ತು. 1986-91 ತಪ್ಪಿಸಿಕೊಂಡಿದ್ದನ್ನ 2015ರಿಂದ ನಿರಂತರವಾಗಿ ಮಾಡಿಕೊಂಡು ಮಠ ಮತ್ತು ಹಾಲುಮತ ಮಹಾಸಭಾದ ರಾಜ್ಯಾಧ್ಯಕ್ಷರು ರುದ್ರಣ್ಣ ಗುಲ್ಗುಳಿಯವರು ಅವ್ರ ತಂಡದವರು ಏನ್ ಮಾಡಿಕೊಂಡು ಆ ST ಮೀಸಲಾತಿಯನ್ನ ಕೇಂದ್ರಕ್ಕೆ ಕಳಿಸೋದಕ್ಕೆ ಏನ್ ಮಾಡಬೇಕು ಎಲ್ಲವನ್ನೂ ಗುಪ್ತಗಾಮಿನಿಯಾಗಿ ಮಾಡ್ತಾ ಇದ್ದಾಗ ಆಗ ಮತ್ತೊಮ್ಮೆ ಈಶ್ವರಪ್ಪನವ್ರನ್ನ ಮುನ್ನೆಲೆಗೆ ತರ್ತಾರೆ. ಸಚಿವರಾಗಿದ್ದಾಗ ಮುನ್ನೆಲೆಗೆ ತಗೊಂಬಂದು ST ಮೀಸಲಾತಿಯಲ್ಲಿ ನೀವು ಬಂದ್ಬಿಡ್ರಿ, ನಿಮಗೆ ದೊಡ್ಡ ಸಾಧನೆ ಸಿಕ್ಬಿಡುತ್ತೆ, ಹಾಗೆ ಹೀಗೆ ಅಂತೇಳಿ ಅವ್ರಿಗೆ ಉರಿದುಂಬಿಸಿ ಬೆಂಗಳೂರಿನ ಏನು IAS ಸಭಾಂಗಣದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಅವರಿಗೆ ಮೇಲಕ್ಕೆ ಎತ್ತಿ ಕೊನೆಗೆ ಕೆಳಗಡೆ ಬಿಸಾಕ್ತಾರೆ ಅವ್ರನ್ನ, ಕೆಳಗಡೆ ದಬಾಕ್ತಾರೆ ಅವ್ರನ್ನ. ಈಶ್ವರಪ್ಪನವ್ರಿಗೆ ಗೊತ್ತೇ ಇಲ್ಲ. ಅವ್ರ ವೇದಿಕೆ ಮೇಲೆ ಹೇಳಿದ್ದಾರೆ, ಅವ್ರ ವೇದಿಕೆ ಮೇಲೆ ಇವತ್ತಿಗೂ ಹೇಳಿರುವಂತದ್ದು ವಿಚಾರಗಳಿದಾವೆ. ಅವ್ರು ಹೇಳ್ತಾರೆ, ಇದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ, ನೀವು ಹೇಳಿದಿರಿ, ನಾನು ಬಂದಿದ್ದೀನಿ, ನಿಮ್ಗೇನು ಸಹಕಾರ ಬೇಕೋ ಕೊಡ್ತೀನಿ ಅಂತ. ST ಮೀಸಲಾತಿ ಹೋರಾಟದಲ್ಲಿ ಏನು ಅಕ್ಟೋಬರಲ್ಲಿ ಪ್ರಾರಂಭ ಆಯಿತು, ಅವ್ರ ಮನೆಯಲ್ಲಿ ಮೀಟಿಂಗ್ ಆಯಿತು, ಅದಾದ ನಂತರ ಒಂದೆರಡು ಮೂರು ಕಾರ್ಯಕ್ರಮಗಳಾದವು, ಅಲ್ಲಲ್ಲಿ ಸಮಾವೇಶಗಳಾದವು, ಪಾದಯಾತ್ರೆ ಆಯಿತು, ಎಲ್ಲವೂ ಆಯಿತು. ಅಕ್ಟೋಬರ್ ಪ್ರಾರಂಭ ಆಗಿ ಫೆಬ್ರವರಿ 7ನೇ ತಾರೀಕಿಗೆ ಅದು ಮುಕ್ತಾಯ ಆಯಿತು. ಅಲ್ಲೂ ಸಹ ಈಶ್ವರಪ್ಪನವರಿಗೆ ಹಿನ್ನಡೆ ಮಾಡಿರುವಂಥದ್ದು ನಮ್ಮ ಸಮುದಾಯದವರೇ. ಈಶ್ವರಪ್ಪನವರ ಬಳಸ್ಕೊಂಡ್ರು, ಈಶ್ವರಪ್ಪನವರ ಹೆಸರನ್ನ ಬಳಸ್ಕೊಂಡ್ರು, ಒಂದಷ್ಟು ಜನ ಸೊಂಪಾದರು. ಈಶ್ವರಪ್ಪನವರಿಗೆ ಅಲ್ಲಿಯೂ ಸಹ ದಡ ಸೇರಿಸೋದಕ್ಕೆ ಅವಕಾಶ ಕೊಟ್ಟಿಲ್ಲ. ನೀವು ಗಮನಿಸಿ ನೋಡಿ, ನೀವು ಪೂರ್ತಿಯಾಗಿ ಗಮನಿಸಿ ನೋಡಿ, ನಮ್ಮ ಕುರುಬ ಸಮುದಾಯದ ವ್ಯಕ್ತಿಗಳೇ ಈಶ್ವರಪ್ಪನವರನ್ನ ದಾರಿ ತಪ್ಪಿಸಿ, ಅವರು ರಾಯಣ್ಣ ಬ್ರಿಗೇಡ್ ವಿಚಾರ ಇರ್ಬೋದು, ಕುರುಬರ ಸಂಘದ ವಿಚಾರ ಇರ್ಬೋದು, ST ಮೀಸಲಾತಿಯ ವಿಚಾರ ಇರ್ಬೋದು, ಈಶ್ವರಪ್ಪನವರಿಗೆ ಈ ಮೂರೂ ವಿಚಾರಗಳಲ್ಲಿ ಕಿಂಚಿತ್ತೂ ಸಹ ಅವರಿಗೆ ಇಂಟ್ರೆಸ್ಟ್ ಇರಲಿಲ್ಲ, ಅವರಿಗೆ ಇದ್ರ ಬಗ್ಗೆ ಐಡಿಯಾನೇ ಇರಲಿಲ್ಲ. ಅವರನ್ನ ಮೂರು ವಿಚಾರಗಳಲ್ಲಿ ಅವರನ್ನ ಮೇಲೆ ಕೆತ್ತಿ, ಅವ್ರನ್ನ ಅಟ್ಟಕ್ಕೆ ಕೂರಿಸಿ, ನೀವು ಹಾಗಾಗ್ತೀರಿ ಹೀಗಾಗ್ತೀರಿ ಅಂತ ಹೇಳಿ ಎಲ್ಲದರಲ್ಲೂ ಹಿನ್ನಡೆ ಮಾಡಿದ್ದು ಹೈಕಮಾಂಡ್ ಗಮನಿಸ್ತು.
ಹೌದು, ಈಶ್ವರಪ್ಪನವರ ಹಿಂದೆ ಸಮುದಾಯ ಬರ್ತಾ ಇಲ್ಲ, ಮೂರು ಕಡೆನೂ ಆಗಿದೆ, ಮೂರು ಕಡೆನೂ ಹಿನ್ನಡೆ ಆಗಿದೆ ಅನ್ನೋ ವಿಚಾರವನ್ನ ಹೈಕಮಾಂಡ್ ಗಮನಕ್ಕೆ ಬಂದು ಸಮುದಾಯದ ಒಬ್ಬ ಬಿಜೆಪಿ ಪಕ್ಷದ ಅಗ್ರಗಣ್ಯ ನಾಯಕರಾಗಿದ್ದಂಥ ಈಶ್ವರಪ್ಪನವರಿಗೆ ಅವರ ಮಗನಿಗೆ ಟಿಕೆಟ್ ಕೊಡೋಕ್ಕೆ ನಿರಾಕರಿಸುತ್ತೆ ಅಂತಂದ್ರೆ, ಶಿವಮೊಗ್ಗದಲ್ಲಿ ಅವರಿಗೆ ಟಿಕೆಟ್ ಕೊಡೋದಿಲ್ಲ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಸಮುದಾಯದಲ್ಲಿ ನಮ್ಮವರೇ ಸ್ವಾರ್ಥಕ್ಕೋಸ್ಕರವಾಗಿ ತಾವು ಬೆಳಿಬೇಕು, ತಾವು ಬೆಳಿಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಈ ಥರ ಬಳಸ್ಕೊಂಡು ಸಮುದಾಯದ ನಾಯಕರುಗಳನ್ನು ಬಳಸ್ಕೊಂಡು ಇವತ್ತು ಆ ನಾಯಕರುಗಳನ್ನು ಈ ಸ್ಥಿತಿಗೆ ತಂದಿಡುವಂತಹ ಕೆಲಸ ನಮ್ಮ ಸಮುದಾಯದವರೇ ಕೆಲವರು ಮಾಡ್ತಾ ಇರುವಂಥದ್ದು. ಅದು ಅವರ ಆತ್ಮಾವಲೋಕನ ಮಾಡಿಕೊಂಡ್ರೆ ಗೊತ್ತಾಗುತ್ತೆ, ಅವರ ಆತ್ಮವನ್ನ ಅವರೇ ಅವಲೋಕನ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಕುರುಬ ಸಮುದಾಯಕ್ಕೆ ಸೇರಿದಂಥ ಒಬ್ಬ ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ ನಾಯಕನೇ ಇಲ್ಲದಂತಹ ಪರಿಸ್ಥಿತಿ. ಈಶ್ವರಪ್ಪನವರಿದ್ರು. ಇವತ್ತು ಈಶ್ವರಪ್ಪನವರು ತನ್ನ ಮಗನಿಗೆ ಟಿಕೆಟ್ ಕೊಡಿಸ್ಬೇಕು ಅಂತ ಹೋಗಿ ಕೊನೆಗೆ ಆತುರಕ್ಕೆ ಬಿದ್ದು ಭಾರತೀಯ ಜನತಾ ಪಕ್ಷದ ವಿರುದ್ಧ ಏನು ಸ್ಪರ್ಧೆ ಮಾಡಿದ್ರು, ಉಚ್ಚಾಟನೆಗೊಂಡ್ರು. ಇದು ನಮ್ಮ ಕಣ್ಣು ಮುಂದೆ ಇರುವಂತಹ ನಗ್ನ ಸತ್ಯ. ನಾನು ಯಾಕೆ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂತಂದ್ರೆ, ನಮ್ಮ ಸಮುದಾಯದಲ್ಲಿ ರಾಜಕೀಯ ನಾಯಕರುಗಳೇ ಇಲ್ಲ ಕಣ್ರಿ, ರಾಜಕೀಯ ನಾಯಕರುಗಳೇ ಇಲ್ಲ, ಟೋಟಲಿ ಝೀರೋ ಆಗ್ತಾ ಇದ್ದಾರೆ. ನಾವು ಅದಕ್ಕೆ ಎಚ್ಚರಿಸ್ತಾ ಬರ್ತಾ ಇದ್ದೇವೆ, ನಾವು ಎಚ್ಚರಿಸ್ಕೊಂತ ಬರ್ತಾ ಇರುವಂಥ ವಿಚಾರ ಇದೇನೆ. ಯಾಕಂದ್ರೆ ರಾಜಕೀಯವನ್ನು ಬಹಳ ಚೆನ್ನಾಗಿ ನಾನು ಬಲ್ಲೆ, ರಾಜಕೀಯವನ್ನು ನಾನು ಮಾಹಿತಿಗಳನ್ನು ತಿಳ್ಕೊಂಡೇ ನಾನು ಮಾತನಾಡ್ತಾ ಇದ್ದೇನೆ. ಈಶ್ವರಪ್ಪನವರು ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಏನು ನಿರ್ಲಕ್ಷ್ಯ ಒಳಪಟ್ಟಿದ್ದಾರೆ, ಇವತ್ತು ಉಚ್ಚಾಟನೆ ಆಗಿದ್ದಾರೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಅವರ ಜೊತೆಯಲ್ಲಿದ್ದಂಥವರು ಅವರಿಗೆ ಮೇಲೆ ಹೆಬ್ಬಿಸಿ ಅವರನ್ನು ಹಾಗೆ ಹೀಗೆ ಅಂತ ಹಾಡಿ ಹೊಗಳಿ ಅವರಿಗೆ ಆಕಾಶ ತೋರಿಸಿ ಆಕಾಶದ ಮೇಲೆ ತಗೊಂಡೋಗಿ ಕೆಳಗಡೆ ಬಿಟ್ಟಿರುವಂಥದ್ದು. ಇದು ವಾಸ್ತವ ಸತ್ಯ ಬಂಧುಗಳೇ. ನಾವು ವಿಚಾರ ಮಾಡಬೇಕು. ಪ್ರತಿಯೊಂದು ವಿಚಾರಗಳನ್ನು ಸಹ ನಾವು ಅವಲೋಕನ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋದ್ರೆ, ಒಂದೊಂದೇ ವಿಚಾರಗಳನ್ನ ತೆರ್ಕೊಳ್ತಾ ತೆರ್ಕೊಳ್ತಾ ಹೋದ್ರೆ ಸತ್ಯ ಏನು ಅಂತ ಗೊತ್ತಾಗುತ್ತೆ. ಸತ್ಯ ಹೊರಗಡೆ ಬರುತ್ತೆ. ಆ ಸತ್ಯವನ್ನ ಮೆಲುಕು ಹಾಕುವಂತಹ, ರಿವೈಂಡ್ ಮಾಡ್ಕೊಳ್ಳುವಂತಹ ವಿಚಾರಗಳನ್ನ ಸಮುದಾಯದ ಮುಂದೆ ನಾನು ಬಿಡ್ತಾ ಇದ್ದೇನೆ. ನೋಡಿ, ಈಗ ನಾನು ಇಷ್ಟು ವಿಚಾರಗಳನ್ನ ಹೇಳದ್ನಲ್ಲ, ಈ ಮೂರು ವಿಚಾರಗಳನ್ನ ನಾನು ಹೇಳದ್ನಲ್ಲ, ಒಬ್ಬ ರಾಷ್ಟ್ರ ಮಟ್ಟದ ಒಬ್ಬ ನಾಯಕನನ್ನ ನಾವು ಆ ಪಕ್ಷದಿಂದ ಕಳ್ಕೊಂಡಿದೀವಿ ಅಂತಂದ್ರೆ ಅದು ಎಷ್ಟು ದೊಡ್ಡ ನಷ್ಟ ಅಂತೇಳಿ ನಮಗೆ ನಾವೇ ಯೋಚನೆ ಮಾಡಬೇಕಾಗತ್ತೆ. ಹೌದು, ರಾಜ್ಯ ಮಟ್ಟದ ನಾಯಕರೇ ಇಲ್ಲದಂತಹ, ಎರಡನೇ ಹಂತದ ನಾಯಕರೇ ಇಲ್ಲದಂತಹ ಈ ಸಮುದಾಯದಲ್ಲಿ ಇರುವಂತಹ ನಾಯಕನನ್ನು ನಾವು ಕಳ್ಕೊಂಡಿದ್ದೀವಿ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು. ಬಹುತೇಕ ಈಶ್ವರಪ್ಪನವರು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಆದ ನಂತರ ಒಂಥರ ಮಂಕಾಗಿದ್ದಾರೆ. ಕ್ರಾಂತಿವೀರ ಬ್ರಿಗೇಡ್ ಅಂತ ಮಾಡ್ಕೊಂಡಿದ್ದಾರೆ. ಯತ್ನಾಳ್ ಅವರು ಉಚ್ಚಾಟನೆ ಆಗಿದ್ದಾರೆ. ಎಲ್ಲವನ್ನು ನಾವು ರಾಜಕೀಯ ದೃಷ್ಟಿಯಿಂದ ನೋಡೋದಾದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಯಾರು ಈಶ್ವರಪ್ಪನವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ, ಸೇರಿಸ್ಕೊಂಡ್ರೂ ಸಹ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಸ್ಕೊಂಡ್ರೂ ಸಹ ಆ ಗತ್ತು ಗಮ್ಮತ್ತು ಆ ಅಧಿಕಾರ ಇದೆಯಲ್ಲ, ಅದು ಆ ಹಿಂದಿನ ಗತ್ತು ಬರೋದಿಲ್ಲ. ಇಂತಹ ನಮ್ಮ ಸಮುದಾಯದ ನಾಯಕರುಗಳನ್ನ ನಾವೇ ನಮ್ಮ ಸ್ವಾರ್ಥಕ್ಕೋಸ್ಕರವಾಗಿ, ನಮ್ಮ ಸ್ವಂತ ಲಾಭಕ್ಕೋಸ್ಕರವಾಗಿ ಹೇಗೆಲ್ಲ ಬಳಸ್ಕೊಂಡು ಏನೆಲ್ಲ ಮಾಡಿದ್ರು ಅನ್ನೋದಕ್ಕೆ ಈ ಒಂದು ವಿಚಾರ, ಈಶ್ವರಪ್ಪನವರ ವಿಚಾರ ಜೀವಂತ ಸಾಕ್ಷಿ ಆಗುತ್ತೆ. ಇದನ್ನ ಪಾರದರ್ಶಕವಾಗಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಶ್ರೀ ಕನಕ ಟಿವಿಯ ಮೂಲಕ ಮಾಡ್ತಾ ಇದ್ದೇವೆ. ಒಂದು ಸಾರಿ ಸಮುದಾಯದವರು ಒಂದು ಸಾರಿ ರಿವೈಂಡ್ ಮಾಡ್ಕೊಂಡು ನೋಡಿ, ಒಂದು ಸಾರಿ ರಿವೈಂಡ್ ಮಾಡ್ಕೊಂಡು ನೋಡಿ, ಈಶ್ವರಪ್ಪನವರ ರಾಜಕೀಯ ನಡೆ ಹೇಗಿತ್ತು, ಈಶ್ವರಪ್ಪನವರು ಸಮುದಾಯದ ವಿಚಾರಕ್ಕೆ ಬಂದಾಗ ಅವರಿಗೆ ಯಾವ ರೀತಿ ಹಿನ್ನಡೆ ಆಯಿತು, ಹಿನ್ನಡೆ ಆದ ನಂತರ ಭಾರತೀಯ ಜನತಾ ಪಕ್ಷ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಳ್ತು, ತಗೊಂಡಿದ್ದಾದ್ಮೇಲೆ ಏನೇನು ಬೆಳವಣಿಗೆ ಆಯಿತು ಅಂತ ನೀವು ತಿಳ್ಕೊಳ್ಬೇಕು. ಒಬ್ಬ ಸಮುದಾಯದ ಒಬ್ಬ ನಾಯಕ ಬರ್ತಾನೆ ಅಂತಂದಾಗ ಅವರಿಗೆ ನಿಸ್ವಾರ್ಥವಾಗಿ ಅವರ ಹಿಂದೆ ನಿಂತು ಅವರನ್ನು ಬೆಳೆಸುವಂತಹ ಕೆಲಸ ಮಾಡಬೇಕಾಗಿದೆ. ಇವತ್ತು ರಾಜಕೀಯ ನಾಯಕರು ಅಧಿಕಾರದಲ್ಲಿದ್ದಾಗ ಅವರು ಸುತ್ತು ಸುತ್ತಕೊಂಡು ಅವರಿಂದ ಉಗುಳ್ಕೊಂಡು ಅವರಿಗೆ ದಾರಿ ತಪ್ಪಿಸಿ ಅವರಿಗೆ ಏನೇನು ವಿಚಾರಗಳನ್ನ ಮಾಡಿ ಸಮುದಾಯದ ವಿಚಾರವನ್ನ ಇಟ್ಕೊಂಡು ಅವರು ಸ್ವಂತ ಲಾಭ ಮಾಡ್ಕೊಂಡು ಸಮುದಾಯಕ್ಕೆ ಏನೂ ಮಾಡದಂತ ಕೆಲಸಗಳು ಮಾಡ್ತಾ ಇದಾರಲ್ಲ, ಅದು ಅವರಿಗೆ ಅವರೇ ಮಾಡ್ಕೊಳ್ತಾ ಇರುವಂತಹ ಆತ್ಮವಂಚನೆ, ಸಮುದಾಯಕ್ಕೆ ಮಾಡ್ತಾ ಇರುವಂತಹ ದ್ರೋಹ ಅಂತ ನಾನು ಈ ವಿಚಾರದಲ್ಲಿ ಹೇಳ್ತೇನೆ. ಬಂಧುಗಳೇ, ಶ್ರೀ ಕನಕ ಟಿವಿ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ. ಸಮುದಾಯದ ವಿಚಾರದಲ್ಲಿ ಯಾವತ್ತಿಗೂ ಸಹ ಬಚ್ಚಿಡುವಂತಹ ಕೆಲಸ ಮಾಡೋದಿಲ್ಲ. ಸಮುದಾಯ ಜಾಗೃತಿ ಆಗಬೇಕು, ಸಂಘಟಿತರಾಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಶ್ರೀ ಕನಕ ಟಿವಿ ಕಳೆದ 10 ದಿನಗಳಿಂದ ಕಾರ್ಯಾಚರಣೆ ಮಾಡ್ತಾ ಇದೆ. ವಿಚಾರಗಳನ್ನು ವಿಶ್ಲೇಷಣೆ ಮಾಡಿ ನಿಮ್ಮ ಮುಂದೆ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದೆ. ನಮ್ಮಲ್ಲಿ ಏನಾದರೂ ಅಂಕಿ ಅಂಶಗಳು ತಪ್ಪುಗಳು ಇತ್ತು ಅಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಬರೆಯಿರಿ. ಕೆಲವರು ಏನೇನೋ ಬರೀತಾರೆ, ಸಮಸ್ಯೆ ಇಲ್ಲ. ಆದರೆ ಕನಕ ಟಿವಿ ಯಾವತ್ತಿಗೂ ಸಹ ದಾರಿ ತಪ್ಪಿಸುವಂತಹ ಕೆಲಸ ಯಾವತ್ತಿಗೂ ಮಾಡೋದಿಲ್ಲ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.